ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತಿನ ಲಾಗ್ ಬಂದು ಮಿನಿ ಲಾಗ್ ಆಗಿರುತ್ತೆ. ಇವತ್ತು ನಮ್ಮೂರಿಗೆ ಕುರುಬ ಸಮಾಜದ ಕಾಗಿನೆಲೆ ಸ್ವಾಮಿಯವರು ಮರಿಸ್ವಾಮಿಯವರು ಊರಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದರು. ಅದಕ್ಕೋಸ್ಕರ ನಾವು ಕಸ ಎಲ್ಲ ಹೊಡೆದ್ಬಿಟ್ಟು ನೀರೆಲ್ಲ ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ. ನನ್ನ ಸೊಸೆನೂ ಕೂಡ ದೇವಸ್ಥಾನಕ್ಕೆ ಕುಂಕುಮ ಎಲ್ಲ ಇಕ್ತಾ ಇದ್ದಾಳೆ. ಅವಳು ಕೂಡ ದೇವಸ್ಥಾನದ ಮೇಲ್ಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ಲು. ನೆಕ್ಸ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಾವು ಹಾಲು ಕರಿಯೋಣ ಅಂತ ಹೇಳ್ಬಿಟ್ಟು ಹಾಲು ಕರಿಯೋಕೆ ಬಂದೆ. ನಾನು ಮೂರಸಿಂದ ಹಾಲೆಲ್ಲ ಕರ್ಕೊಂಬಿಟ್ಟು ಡೈರಿ ಹತ್ರ ಬಂದೆ ಹಾಲು ಹಾಕೋಣ ಅಂತೇಳಿ. ಕಮ್ಮಿ ಬಂದಿದೆ ಅಂತ ಹೇಳ್ಬಿಟ್ಟು ಹಾಲು ಆರ್ಸೋಕ್ಕೆ ಅಂತ ಕೊಟ್ಟರು. ನೆಕ್ಸ್ಟು ನನ್ನ ಮಗ ನಾನೇ ಆರಿಸ್ತೀನಿ ಕೊಡಮ್ಮ ಅಂತ ಇಸ್ಕೊಂಡು ಹಾಲು ಆರಿಸಿದ. ನೆಕ್ಸ್ಟ್ ಹಾಲೆಲ್ಲ ಹಾಕಿ ಬರ್ತಾ ಇರ್ಬೇಕಾದ್ರೆ ನಮ್ಮೂರ ಪ್ರಿಯಂದು ಬರ್ತಡೇ ಇತ್ತು. ಹಾಗಾಗಿ ಪ್ರಿಯ ಬಾರಕ್ಕ ಅಂತೇಳಿ ಕರೆದ್ಲು ಅಂತ ಬರ್ತಡೇಗೆ ನಾವು ಕೂಡ ಹೋಗಿದ್ದು. ನೋಡಿ, ಅವ್ರ ತಮ್ಮ ಅವ್ರ ಅಕ್ಕಂಗೋಸ್ಕರ ಬರ್ತಡೇಗೆ ಕೇಕ್ ಎಲ್ಲ ತಗೊಂಬಂದ್ಬಿಟ್ಟು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದಾನೆ. ಬರ್ಡೇಗೆ ಇವರೆಲ್ಲರೂ ಕೂಡ ಬಂದಿದ್ದರು. ನೆಕ್ಸ್ಟು ನನ್ನ ಮಗ ಕೇಕ್ ನೋಡಿಬಿಟ್ಟು, ಕೇಕ್ ಅಂದರೆ ಅವನಿಗೆ ತುಂಬ ಇಷ್ಟ, ಹಾಗಾಗಿ ಇಲ್ಲೇ ಇರ್ತೀನಿ ನೀನು ಇಲ್ಲೇ ಇರು ಬಾ ಅಮ್ಮ ಅಂತಿದ್ದ. ಇಲ್ಲ ಬಾರಪ್ಪ ಹೋಗೋಣ ಅಂತ ಹೇಳ್ಬಿಟ್ಟು ಮನೆ ಹತ್ರ ಕರ್ಕೊಂಬಂದೆ. ಮನೆ ಹತ್ರ ಬಂದಾಗ ಮರಿಸ್ವಾಮಿಯವರು ಕೂಡ ಬಂದಿದ್ದರು. ನಾನು ಹೋಗ್ಬಿಟ್ಟು ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ನೆಕ್ಸ್ಟು ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ದೇವ್ರದ್ದು ಬೀಗ ಓಪನ್ ಮಾಡಿದರು ಅಂತ ಹೇಳ್ಬಿಟ್ಟು ದೇವ್ರದ್ದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ಆ ದೇವಸ್ಥಾನದೊಳಗೂ ಕೂಡ ದೇವರ ಕೇಳ್ತಾಯಿದ್ರು, ಹೇಳಿಕೆ ಕೇಳ್ತಾಯಿದ್ರು. ನೆಕ್ಸ್ಟು ನಾನು ಮೂಲಸ್ಥಾನದ್ದು ಒಂದು ವೀಡಿಯೋ ತಗೊಂಡೆ. ಬಂದಿದ್ದೆಲ್ಲ ಬರಲಿ ಶ್ರೀರಂಗನ ದಯವೊಂದಿರಲಿ ಅಂತ ಹೇಳ್ಬಿಟ್ಟು ದೇವರಿಗೊಂದು ನಮಸ್ಕಾರ ಮಾಡ್ಕೊಂಬಿಟ್ಟು ನಾನು ಹೊರಗಡೆ ಬಂದೆ. ನೆಕ್ಸ್ಟು ಸ್ವಾಮಿಯವರು ಕೂಡ ಸ್ವಲ್ಪ ಏನೇನೋ ಮಾತಾಡ್ತಾಯಿದ್ರು ಊರು ಜನದ ಕೂಟೆಲ್ಲ. ನೆಕ್ಸ್ಟ್ ಅವ್ರನ್ನೊಂದು ವೀಡಿಯೋ ಮಾಡ್ಕೊಂಡು, ಈಗ ನೋಡ್ರಿ ನಮ್ಮಣ್ಣ ಚೀಲ ಕಟ್ತಾ ಇದ್ದಾನೆ. ಚೀಲ ಕಟ್ತಾ ಇರ್ಬೇಕಾದ್ರೆ ಅವನೊಂದು ಮ್ಯಾಜಿಕ್ ಮಾಡ್ತಾನಂತೆ. ಈಗ ನಾನು ಮ್ಯಾಜಿಕ್ ಮಾಡ್ತೀನಿ, ನಂದು ವೀಡಿಯೋ ಮಾಡ್ಕ ಅಂತ ಹೇಳ್ದೆ. ಹಾಗಾಗಿ ಅವನದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದೇನು ಮ್ಯಾಜಿಕ್ ಅಂತ ನೀವೇ ನೋಡಿ. ಏನು ಮ್ಯಾಜಿಕ್ಕು ಅಂತ ಅಂದರೆ ಬ್ಲೇಡು, ಕತ್ರಿ, ಚಾಕು ಏನೂ ಇಲ್ದಲೆ ಅವನ ಕೈಯಲ್ಲೇ ದಾರ ಸುತ್ಕೊಂಬಿಟ್ಟು ಆ ದಾರನ ಕಟ್ ಮಾಡೋದು, ಇದೇ ಅಂತೆ ಮ್ಯಾಜಿಕ್ಕು ನೋಡಿ. ನೆಕ್ಸ್ಟು ಅವ್ರ ಸ್ವಾಮಿಯವರು ಕೂಡ ಹಣ್ಣೆಲ್ಲ ತಂದಿದ್ದರು. ಹಣ್ಣು ಎಲ್ರಿಗೂ ಕೂಡ ಕೊಟ್ಟರು.
ನೆಕ್ಸ್ಟ್ ಹಣ್ಣೆಲ್ಲ ತಿಂದ್ಬಿಟ್ಟು ನಾವು ಕೂಡ ಅಲ್ಲೇ ನಿಂತಿದ್ವಿ. ನೆಕ್ಸ್ಟು ನಮ್ಮ ಅಣ್ಣ ಊರವರು ಎಲ್ಲ ಸೇರಿಬಿಟ್ಟು ರಾಗಿ ಎಲ್ಲ ಕೊಟ್ಟಿದ್ದರು ಊರವರೆಲ್ಲ. ಹಾಗಾಗಿ ಆ ರಾಗಿಗಳ ಹೊತ್ಬಿಟ್ಟು ಅವ್ರ ಗಾಡಿಗೆ ಹಾಕ್ತಾಯಿದ್ದಾರೆ. ಆಲ್ಮೋಸ್ಟು ಒಂದು ಐದಾರು ಪ್ಯಾಕೆಟ್ ಏನೋ ರಾಗಿ ಆಗಿತ್ತು ಅನಿಸುತ್ತೆ. ಕೆಲವರಿಗೆ ಗೊತ್ತಿರಲಿಲ್ಲ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಹಂಗಾಗಿ ತುಂಬ ಜನ ಕೊಟ್ಟಿರಲಿಲ್ಲ. ನೆಕ್ಸ್ಟ್ ಇದೇ ಗಾಡಿ ನೋಡಿ ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಅವರು ಕೂಡ ಹೊರಟ್ರು. ಹೊರಡ್ತಾ ಇರ್ಬೇಕಾದ್ರೆ ನಾನು ಕೂಡ ಒಂದು ವೀಡಿಯೋ ತಗೊಂಡೆ. ನೆಕ್ಸ್ಟು ನನ್ನನ್ನು ಕೇಳಿದರು, ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ, ಏನು ನೇಮ್ ಕೊಟ್ಟಿದ್ದೀರಾ ಅಂತ. ನಾನು ಹೇಳಿದ್ದೀನಿ ನೋಡಿ.
ಏನಂತ ಹಾಕಿದಿರಾ?
Halli Kannada Vlogs kalmane sose Hassan.
Halli Kannada.
ಹಾಂ, ನಾವು ಒಂದು ನಮಸ್ಕಾರ ಮಾಡಿಬಿಟ್ಟು ನೆಕ್ಸ್ಟ್ ಅವರಿಗೆ ಕಳಿಸಿ ನೆಕ್ಸ್ಟ್ ಎಲ್ಲರನ್ನೂ ಒಂದು ವೀಡಿಯೋ ತಗೊಂಡೆ. ನಮ್ಮ ಅಣ್ಣ ಚೇರ್ತನ ಮನೆ ಹತ್ರ ಹೋಗ್ತಿದ್ದ, ಹಾಗಾಗಿ ಅವನದು ಕೂಡ ಒಂದು ವೀಡಿಯೋ ತಗೊಂಡೆ. ನೆಕ್ಸ್ಟು ನಮ್ಮ ಅಕ್ಕರ ಮನೆ ಹತ್ರ ಬಂದು ಅಲ್ಲಿ ಬಟ್ಟೆ ವಾಷಿಂಗ್ ಮಿಷಿನಿಗೆ ನೀರು ಹಾಕೋಕ್ಕೆ ನೀರು ನಿಲ್ಲಿಸಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಮಗ ಬಾಹುಬಲಿ ರೇಂಜಿಗೆ ಎರಡು ಬಕೆಟ್ ನೀರು ಎತ್ಕೊಂಬಂದ. ನೆಕ್ಸ್ಟ್ ಆ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿ ಇವತ್ತಿನ ಡೇನ ಎಂಡ್ ಮಾಡಿದೆ.
ಯಾರ ಕಣ್ಣಿಗೆ ಬೇಕಾದ್ರೂ ಮಣ್ಣೆರಚಬಹುದು, ಆದ್ರೆ ಆ ದೇವರ ಕಣ್ಣಿಗೆ ಮಣ್ಣೆರಚೋಕೆ ಯಾವನಿಂದನೂ ಸಾಧ್ಯ ಇಲ್ಲ. ಆ ಅವನೇನಾದ್ರೂ ಚಡಿ ಎಟ್ ಕೊಟ್ಟ ಅಂದ್ರೆ <laughs> ಕಣ್ಗೂ ಕಾಣಲ್ಲ, ಶಬ್ದನೂ ಕೇಳಲ್ಲ, ಆದ್ರೆ ನೋವು ಮಾತ್ರ ಅಯ್ಯಯ್ಯೋ ಅಮ್ಮಮ್ಮಮ್ಮಮ್ಮಮ್ಮ ಅಂತ ಇರುತ್ತೆ.